Colors Kannada ವಾಹಿನಿಯಲ್ಲಿ ಕ್ವಾಟ್ಲೆ ಕಿಚನ್ ಎನ್ನುವ ಕಾರ್ಯಕ್ರಮವು ಇದೇ ಜೂನ್ 14ರಿಂದ ಶನಿವಾರ ಹಾಗೂ ಭಾನುವಾರ ರಾತ್ರಿ 9 ಗಂಟೆಗೆ ಪ್ರಸಾರವಾಗಲಿದ್ದು, ಇದರಲ್ಲಿ 20 ಸ್ಪರ್ಧಿಗಳಿದ್ದು 10 ಸ್ಪರ್ಧಿಗಳಿಗೆ ಅಡುಗೆ ಬರುತ್ತದೆ ಹಾಗೂ ಇನ್ನು 10 ಸ್ಪರ್ಧಿಗಳು ಅಡುಗೆ ಬಾರದೇ ಇರುವ ಸ್ಪರ್ಧಿಗಳಾಗಿರುತ್ತಾರೆ. ಹೌದು, ಈ 20 ಸ್ಪರ್ಧಿಗಳನ್ನ ಈಗ 10 ಜೋಡಿಗಳಾಗಿ ಮಾಡಲಾಗಿದ್ದು, ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದ ಆ 10 ಜೋಡಿಗಳು ಯಾರು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸಿರುವ ಬೆಲ್ ಐಕಾನ್ ಅಲ್ಲಿ ಆಲ್ ಆನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ಶ್ರುತಿ ಹಾಗೂ ಶೆಫ್ ಕೌಶಿಕ್ ಅವರು ಜಡ್ಜಸ್ ಆಗಿ ಇರಲಿದ್ದು, ಕುರಿ ಪ್ರತಾಪ್ ಹಾಗೂ ಅನುಪಮ ಗೌಡ ಅವರು ಆಂಕರ್ಸ್ ಗಳಾಗಿರುತ್ತಾರೆ. ಹೌದು, ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ಒಟ್ಟು 20 ಸ್ಪರ್ಧಿಗಳಿದ್ದು, ಈ 20 ಸ್ಪರ್ಧಿಗಳನ್ನ ಈಗ 10 ಜೋಡಿಗಳನ್ನಾಗಿ ಮಾಡಲಾಗಿದೆ. ಹಾಗಾದ್ರೆ ಈ 10 ಜೋಡಿಗಳು ಯಾರು ಎಂದು ನೋಡೋದಾದ್ರೆ, ಮೊದಲನೆಯದಾಗಿ 100 ಜನ್ಮಕ್ಕೂ ಧಾರಾವಾಹಿ ಖ್ಯಾತಿಯ ಶಿಲ್ಪಾ ಕಾಮತ್ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಮಂಜು ಪಾವಗಡ ಅವರು ಜೋಡಿಯಾಗಿರುತ್ತಾರೆ. ಎರಡನೆಯದಾಗಿ ಗೀತಾ ಧಾರಾವಾಹಿಯಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಶರ್ಮಿತಾ ಹಾಗೂ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತವರು ಜೋಡಿಯಾಗಿರುತ್ತಾರೆ. ಮೂರನೆಯದಾಗಿ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಹಾಗೂ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಪ್ರಶಾಂತ್ ಅವರು ಜೋಡಿಯಾಗಿರುತ್ತಾರೆ. ನಾಲ್ಕನೆಯದಾಗಿ ಕಸ್ತೂರಿ ನಿವಾಸ, ನೀನಾದಿನ ಇನ್ನು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುವ ದಿಲೀಪ್ ಶೆಟ್ಟಿ ಹಾಗೂ ಕಾಮಿಡಿ ಕಿಲಾಡಿಗಳು ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ಗಿಲ್ಲಿ ನಟ ಅವರು ಜೋಡಿಯಾಗಿರುತ್ತಾರೆ. ಐದನೆಯದಾಗಿ ಮಾಂಗಲ್ಯಂ ತಂತುನಾನಿನ ಧಾರಾವಾಹಿ ಖ್ಯಾತಿಯ RK Chandan ಹಾಗೂ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ವಾಣಿಗೌಡ ಅವರು ಜೋಡಿಯಾಗಿರುತ್ತಾರೆ. ಆರನೆಯದಾಗಿ ನಿನಗಾಗಿ ಧಾರಾವಾಹಿಯಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಸೋನಿಯಾ ಪೊನ್ನಮ್ಮ ಹಾಗೂ ಯೂಟ್ಯೂಬರ್ ಹಾಗೂ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿರುವ ದಿಶಾ ಉಮೇಶ್ ಅವರು ಜೋಡಿಯಾಗಿರುತ್ತಾರೆ. ಏಳನೆಯದಾಗಿ ಕ್ರಾಂತಿ ಹಾಗೂ ಕಾಟೇರ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ರಾಘವೇಂದ್ರ ಹಾಗೂ ಬಿಗ್ ಬಾಸ್ ಖ್ಯಾತಿಯ ನಿವೇದಿತಾ ಗೌಡ ಅವರು ಜೋಡಿಯಾಗಿರುತ್ತಾರೆ. ಎಂಟನೆಯದಾಗಿ ವಿಧಾನಸೌಧದ ಮುಂದೆ ಹೋಟೆಲ್ ನಡೆಸುವ ಮೂಲಕ ಖ್ಯಾತಿ ಗಳಿಸಿರುವ ಕೆಂಪಮ್ಮ ಹಾಗೂ ಮುದ್ದುಲಕ್ಷ್ಮಿ ಹಾಗೂ ವಧು ಧಾರಾವಾಹಿ ಖ್ಯಾತಿಯ ಸೋನಿ ಮುಲೇವಾ ಅವರು ಜೋಡಿಯಾಗಿರುತ್ತಾರೆ. ಒಂಬತ್ತನೆಯದಾಗಿ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಕಾವ್ಯ ಗೌಡ ಹಾಗೂ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಅವರು ಜೋಡಿಯಾಗಿರುತ್ತಾರೆ. ಕೊನೆಯದಾಗಿ ರಂಗನಾಯಕಿ ಧಾರಾವಾಹಿ ಖ್ಯಾತಿಯ ಪ್ರೇರಣಾ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಧನ್ರಾಜ್ ಅವರು ಜೋಡಿಯಾಗಿರುತ್ತಾರೆ. ಹೌದು, ಶಿಲ್ಪಾ ಕಾಮತ್, ಶರ್ಮಿತಾ, ಬೆಳ್ಳುಳ್ಳಿ ಕಬಾಬ್ ಚಂದ್ರು, ದಿಲೀಪ್ ಶೆಟ್ಟಿ, RK Chandan, Sonia Ponnamma, Raghavendra, Kempamma, Kavya Gowda ಹಾಗೂ ಪ್ರೇರಣಾ ಈ 10 ಸ್ಪರ್ಧಿಗಳಿಗೆ ಅಡುಗೆ ಬರುತ್ತದೆ. ಹಾಗೂ ಮಂಜು ಪಾವಗಡ, ತುಕಾಲಿ ಸಂತು, ಪ್ರಶಾಂತ್, ಗಿಲ್ಲಿ ನಟ, ವಾಣಿಗೌಡ, ದಿಶಾ ಉಮೇಶ್, ನಿವೇದಿತಾ ಗೌಡ, ಸೋನಿ ಮೂಲೇವಾ, ಸೂರಜ್ ಹಾಗೂ ಧನ್ರಾಜ್ ಈ 10 ಸ್ಪರ್ಧಿಗಳಿಗೆ ಅಡುಗೆ ಬರುವುದಿಲ್ಲ. ಹೌದು, 10 ಅಡುಗೆ ಬರುವ ಹಾಗೂ ಇನ್ನು 10 ಅಡುಗೆ ಬರದ ಸ್ಪರ್ಧಿಗಳನ್ನ ಜೋಡಿ ಮಾಡಲಾಗಿದ್ದು, ಈ 10 ಜೋಡಿಗಳಲ್ಲಿ ನಿಮ್ಮ ಫೇವರಿಟ್ ಜೋಡಿ ಯಾವುದು ಎನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.